ಈ A1 ಜೊತೆಗೆ ಅರುಣ್ ವರ್ಮ ಜೊತೆಗೆ ಇವಳಿಗಿಂತ 1 ಇಯರ್ ಜೂನಿಯರ್ ಅವನು. ಅವರಿಗೆ ಕಾಲೇಜಲ್ಲಿ, ಒಂದೇ ಕಾಲೇಜಲ್ಲಿ, BMS ಕಾಲೇಜಲ್ಲಿ ಓದ್ತಾ ಇದ್ದರು. ಅವರಿಗೂ ಇವರಿಗೂ ಲವ್ ಅಫೇರ್ ಇತ್ತು ಅದು.
ಇದೊಂದು ಸ್ಟೋರಿ ಒಂದು ಕಾಲದಲ್ಲಿ ಇಡೀ ಬೆಂಗಳೂರನ್ನೇ ನಡುಗಿಸಿತ್ತು. ಇವಳ ಮುಖ ಪರಿಚಯ ಬಹುಶಃ ಕನ್ನಡಿಗರಿಗೆ ಬೇಕಾಗಿಲ್ಲ ಅಂತಾನೆ ಅನ್ಸುತ್ತೆ. ಆದ್ರೂ ಇವಳ ಬಗ್ಗೆ ಹೇಳಬೇಕು. ಇವಳಿಗೆ ಆಗೋ ವಯಸ್ಸಲ್ಲಿ ಆಗಿದ್ದಿದ್ರೆ, ಅದೇ ಮದುವೆ ಆಗಿದ್ದಿದ್ರೆ ಇದೀಗ ಇವಳ ಮಗಳ ವಯಸ್ಸು 21 ವರ್ಷವಾಗಿರ್ತಿತ್ತು. 2003ರಲ್ಲಿ ಇವಳಿಗೆ ಗಿರೀಶ್ ಅನ್ನೋ ಯುವಕನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಆಗ್ಲೇ ಇವಳು ಆತನನ್ನ ಮದುವೆಯಾಗಿದ್ದಿದ್ರೆ ಇವತ್ತು ಇವಳ ಮಗಳಿಗೆ ಮದುವೆ ಮಾಡೋಕೆ ಅಂತ ಓಡಾಡಬೇಕಿತ್ತು. ಆದ್ರೆ 22 ವರ್ಷದ ಹಿಂದೆ ಇವಳು ಮಾಡಿದ ಕೆಲಸಕ್ಕೆ ಇದೀಗ ಜೈಲು ಪಾಲಾಗಿದ್ದು ಜೀವನ ಪರ್ಯಂತ ಇವಳ ಅಳಿದುಳಿದ ಆಯಸ್ಸನ್ನ ಜೈಲಿನ ಗೋಡೆಗಳ ಮಧ್ಯೆ ಕಳೀಬೇಕಾಗಿದೆ. ಅಷ್ಟಕ್ಕೂ ಒಂದು ಕಾಲದಲ್ಲಿ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ ಈ ಕ್ರೈಮ್ ಕಮ್ ಲವ್ ಸ್ಟೋರಿಯಾದ್ರೂ ಏನು ಅಂತ ನೀವು ಸಹ ನೋಡ್ಬಿಡಿ. ಇವಳ ಹೆಸರು ಶುಭಾಶಂಕರ್ ನಾರಾಯಣ್. ಅದು 2002 ಬೆಂಗಳೂರಿನ BMS college of ಲಾನಲ್ಲಿ third year ಓದ್ತಿದ್ಲು. ಶುಭ ಇಡೀ ಕಾಲೇಜಿಗೆ ಬ್ಯೂಟಿಯಾಗಿದ್ಲು. ಇವಳನ್ನ ಬೀಳಿಸಿಕೊಳ್ಳೋಕೆ ಯಾರೇ ಟ್ರೈ ಮಾಡಿದ್ರು ಶುಭ ಮಾತ್ರ ಅವರತ್ತ ತಿರುಗಿಯೂ ನೋಡ್ತಿರ್ಲಿಲ್ಲ. ಆದ್ರೆ ಹೆಣ್ಣು ಒಂದಲ್ಲ ಒಂದು ಗಂಡಿಗೆ ದಕ್ಕಲೇಬೇಕು. ಹೀಗೆ ಅದೆಷ್ಟು ಹುಡುಗರು ಇವಳ ಲೈಫ್ ಪಾರ್ಟ್ನರ್ ಆಗೋಣ ಅಂತ ಟ್ರೈ ಮಾಡ್ತಿದ್ರು. ಆ ಚಾನ್ಸ್ ತನಗಿಂತ 2 ವರ್ಷ ಚಿಕ್ಕವನಾಗಿದ್ದ ಅರುಣ್ ಅನ್ನೋನಿಗೆ ಸಿಕ್ಕಿತ್ತು. ಈ ಜನ್ಮದಲ್ಲಿ ಕಾಗೆಗೆ ಕುಡಿಯೋಕೆ ನೀರಿಟ್ರೆ ಮುಂದಿನ ಜನ್ಮದಲ್ಲಿ ಒಳ್ಳೆ ಕಲರ್ ಇರೋ ಹೆಂಡತಿ ಸಿಗ್ತಾಳಂತೆ. ಆದ್ರೆ ಅರುಣ್ ಹೋದ ಜನ್ಮದಲ್ಲಿ ಕಾಗೆಗೆ ನೀರಿನ ಬದಲಿಗೆ ಲಸ್ಸಿನೇ ಇಟ್ಟಿದ್ದ ಅನ್ಸುತ್ತೆ. ಹೀಗಾಗಿ ಯಾರಿಗೂ ಬೀಳದ ಶುಭ ಅರುಣ್ಗೆ ಬಿದ್ದಿದ್ಲು. ಅರುಣ್ ಹೈಟು ಪರ್ಸನಾಲಿಟಿ ಲುಕ್ಸ್ಗೆ ಶುಭ ಕ್ಲೀನ್ ಬೋಲ್ಡ್ ಆಗಿದ್ಲು. ಶುಭ ತಾನೇ ನೇರವಾಗಿ ಅರುಣ್ಗೆ ಪ್ರಪೋಸ್ ಮಾಡಿದ್ಲು. ಇಡೀ ಕಾಲೇಜೇ ಇವಳ ಹಿಂದೆ ಬೀಳ್ತಿದ್ರು ಕ್ಯಾರೆ ಅನ್ನದ ಶುಭ ತನ್ನ ಲವ್ ಮಾಡ್ತಿದ್ದಂತೆ ಅರುಣ್ ಇಡೀ ಕಾಲೇಜಿಗೆ ಸೆಲೆಬ್ರಿಟಿ ಆಗಿದ್ದ. ಅರುಣ್ ಶುಭ ಪಾಲಿಗೆ ಬರೀ ಲವ್ವರ್ ಆಗಿರ್ಲಿಲ್ಲ, ಅವಳ ಪಾಲಿಗೆ ಭಕ್ತನಾಗಿದ್ದ. ಬೆಳಗ್ಗೆ ಕಾಲೇಜಿಗೆ ಬಂದಾಗಿನಿಂದ ಸಂಜೆ ಮನೆಗೆ ಹೋಗೋವರೆಗೂ ಅರುಣ್ ಶುಭ ಹಿಂದೆನೆ ಸುತ್ತುತ್ತಿದ್ದ. ಬ್ಯೂಟಿ ಕ್ವೀನ್ ಶುಭ ಪ್ರೇಮದ ಮಾಯೆಗೆ ಅರುಣ್ ಹುಚ್ಚನಾಗಿದ್ದ. ಹೀಗೆ ಇಬ್ರು ಪ್ರೇಮ ಪಕ್ಷಿಗಳಂತೆ ಸುತ್ತಾಡ್ತಿದ್ರು. ಕಾಲೇಜಿನಲ್ಲಿ ಎಲ್ರು ಅರುಣ್ನ ಲಕ್ಕಿ ಬಾಯ್ ಅಂತಾನೆ ಕಿಂಡಲ್ ಮಾಡ್ತಿದ್ರು. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ಇವರಿಬ್ರು ಎಷ್ಟೇ ಕ್ಲೋಸ್ ಆಗಿದ್ರು ಶುಭ ಮಾತ್ರ ತನ್ನ ಹದ್ದನ್ನ ದಾಟಿದವಳಲ್ಲ. ಕ್ಯಾರೆಕ್ಟರ್ ವಿಚಾರದಲ್ಲಿ ಇವಳು ಸ್ವಲ್ಪ ಕಟ್ಟುನಿಟ್ಟಾಗೆ ಇದ್ಲು. ಆದ್ರೆ ಪ್ರೇಮ ಲೋಕದಲ್ಲಿ ತೇಲಾಡ್ತಿದ್ದ ಮಗಳಿಗೆ ಇವಳ ತಂದೆ ದೊಡ್ಡ ಶಾಕ್ ಕೊಟ್ಟಿದ್ದ. ಫೈನಲ್ ಇಯರ್ ಕಂಪ್ಲೀಟ್ ಆಗಿದ್ದ ಶುಭಾಗೆ ಅಪ್ಪ ಅಮ್ಮ ಹೇಳದೆ ಕೇಳದೆ ಪಕ್ಕದ ಮನೆಯ ಗಿರೀಶ್ ಅನ್ನೋ ಯುವಕನ ಜೊತೆ ಮದುವೆಗೆ ಮಾತುಕತೆ ನಡೆಸಿದ್ರು. ಅಕ್ಕಪಕ್ಕದ ಮನೆಯೇ ಆಗಿದ್ರಿಂದ ಗಿರೀಶ್ ಹಾಗೂ ಶುಭ 10 ವರ್ಷದಿಂದ ಪರಿಚಯವಿದ್ರು. ಹೀಗಾಗಿ ಹುಡುಗ ಗಿರೀಶನೇ ಅಂದ್ರೆ ಅದಕ್ಕೆ ಶುಭ ಬೇಡ ಅನ್ನೋದಿಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಶುಭ ಪೋಷಕರು ಇವಳನ್ನ ಹೇಳದೆ ಕೇಳದೆ ಮದುವೆ ಮಾತುಕತೆ ಮಾಡಿ ಮುಗಿಸಿದ್ರು.
ಬನಶಂಕರಿ ಸೆಕೆಂಡ್ ಸ್ಟೇಜ್ನಲ್ಲಿ ಶುಭ ಗಿರೀಶ್ ಮನೆ ಅಕ್ಕಪಕ್ಕದಲ್ಲೇ ಇತ್ತು. ಗಿರೀಶ್ ಇಂಟೆಲ್ನಲ್ಲಿ ಸೀನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ಅಮೆರಿಕಾದಲ್ಲೂ ಕೆಲಸ ಮಾಡಿ ಬಂದಿದ್ದ. 2002ರಲ್ಲಿ ತಿಂಗಳಿಗೆ 3.5 ಲಕ್ಷ ಸಂಬಳ ಬರ್ತಿತ್ತು. ಒಳ್ಳೆ ಹುಡುಗ, ಕೈತುಂಬ ಸಂಬಳ ಬರೋದು ನೋಡಿ ಶುಭ ಪೋಷಕರು ಮದುವೆ ಮಾತುಕತೆಯನ್ನ ಮಾಡಿದ್ರು. ಆಗ್ಲೇ ಶುಭ ಅಂದಕ್ಕೆ ಮನಸೋತಿದ್ದ ಗಿರೀಶ್ ಸಹ ಹಿಂದೆ ಮುಂದೆ ನೋಡದೆ ಮದುವೆಗೆ ಓಕೆ ಅಂದಿದ್ದ. ಗಿರೀಶ್ ಜೊತೆ ಮದುವೆ ಮಾತುಕತೆಯಾದ ಬಳಿಕ ಒಳ್ಳೆ ಹುಡುಗ, ಲೈಫಲ್ಲಿ ಸೆಟ್ಲ್ ಆಗಿದ್ದಾನೆ, ನಿನ್ನ ಫ್ಯೂಚರ್ ಚೆನ್ನಾಗಿರುತ್ತೆ, ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಇಂಥ ಹುಡುಗ ಹುಡುಕಿದ್ರು ಸಿಗೋದಿಲ್ಲ, ಇದು ನಿನ್ನ ಅದೃಷ್ಟ ಅಂತೆಲ್ಲ ಹೇಳಿ ಇವಳ ಬ್ರೈನ್ ವಾಶ್ ಮಾಡಿದ್ರು. ಇದರಿಂದ ತನ್ನ ಲವ್ ಮ್ಯಾಟರ್ನ ಅಪ್ಪನ ಹತ್ರ ಹೇಳ್ಕೊಳ್ಳೋಕೆ ಹೆದರಿದ ಶುಭ ಇಷ್ಟವಿಲ್ಲದಿದ್ರು ಮದುವೆಗೆ ಸರಿ ಅಂತ ತಲೆಯಾಡಿಸಿದ್ಲು. ಮಾರನೇ ದಿನವೇ ಗಿರೀಶ್ನ ಮನೆಗೆ ಕರೆಸಿದ್ದ ಶುಭ ಪೋಷಕರು ವರದಕ್ಷಿಣೆ ಮದುವೆ ಮಾತುಕತೆಯನ್ನ ಮಾಡಿ ಮುಗಿಸಿದ್ರು. ಎಂಗೇಜ್ಮೆಂಟ್ಗೂ ಡೇಟ್ನ ಫಿಕ್ಸ್ ಮಾಡಿದ್ರು. ಇತ್ತ ಸೀದಾ ಕಾಲೇಜಿಗೆ ಬಂದಿದ್ದ ಶುಭ ತನ್ನ ಲವರ್ಗೆ ನಡೆದಿದ್ದೆಲ್ಲವನ್ನ ಹೇಳಿದ್ಲು. ಎಂಗೇಜ್ಮೆಂಟ್ಗೂ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತಿದ್ದಂತೆ ಅರುಣ್ಗೆ ಮಾತೇ ಬಾರದಾಗಿತ್ತು. ಇದಾದ ನಂತರ ಅರುಣ್ ಕಾಲೇಜಿಗೂ ಬರದೆ ಯಾರ ಸಂಪರ್ಕಕ್ಕೂ ಸಿಗದೆ ಅರೆಹುಚ್ಚನಂತಾಗಿದ್ದ. ಶುಭಾಗೆ ಅರುಣ್ ಅಂದ್ರೆ ಪ್ರಾಣ. ಅವನನ್ನ ಬಿಟ್ಟಿರೋಕೆ ಶುಭಾಗೂ ಆಗ್ತಿರ್ಲಿಲ್ಲ. ಹಾಗಂತ ಅಪ್ಪ ಅಮ್ಮನ ಹತ್ರ ತನ್ನ ಲವ್ ಮ್ಯಾಟರ್ನ ಹೇಳ್ಕೊಳ್ಳೋ ಧೈರ್ಯವು ಇವಳಿಗೆ ಇರ್ಲಿಲ್ಲ. ಇದೇ ಗ್ಯಾಪಲ್ಲಿ 2003ರ ನವೆಂಬರ್ 30ರಂದು ಎಂಗೇಜ್ಮೆಂಟ್ಗೆ ಡೇಟ್ ಫಿಕ್ಸ್ ಆಗಿತ್ತು. ಏಪ್ರಿಲ್ 11, 2004ರಲ್ಲಿ ಮದುವೆ ಮುಹೂರ್ತನೂ ಇಟ್ಟಿದ್ರು. ಹೇಳಿ ಕೇಳಿ ದೊಡ್ಡ ಫ್ಯಾಮಿಲಿ, ಶ್ರೀಮಂತ ಕುಟುಂಬ. ಹೀಗಾಗಿ ದೊಡ್ಡ ಚೌಟ್ರಿಯನ್ನ ಬುಕ್ ಮಾಡಿ ಮಗಳ ಎಂಗೇಜ್ಮೆಂಟ್ನ ಧಾಮ್ ಧೂಮ್ ಅಂತ ಮಾಡಿ ಮುಗಿಸಿದ್ರು. ಶುಭ ಎಂಗೇಜ್ಮೆಂಟ್ಗೆ ತನ್ನ ಫ್ರೆಂಡ್ಸ್ನು ಇನ್ವೈಟ್ ಮಾಡಿದ್ಲು. ಬೆಳಗ್ಗೆ 11 ಗಂಟೆಗೆ ಫಂಕ್ಷನ್. ವಿಪರ್ಯಾಸ ಅಂದ್ರೆ ತನ್ನ ಲವರ್ ಎಂಗೇಜ್ಮೆಂಟ್ಗೆ ಅರುಣ್ ಕೂಡ ಬಂದು ಕೂತಿದ್ದ. ತನ್ನ ಮದುವೆಯಾಗಬೇಕಿದ್ದ ಲವರ್ ಬೇರೊಬ್ಬನ ಜೊತೆ ನಗ್ನಗ್ತಾ ಫೋಟೋಗಳಿಗೆ ಪೋಸ್ ಕೊಡ್ತಿದ್ರೆ ತನ್ನ ಲವರ್ ಅರುಣ್ ಸಹ ಕಾರ್ಯಕ್ರಮಕ್ಕೆ ಬಂದು ವಿಶ್ ಮಾಡಿದ್ದ. ಭಾವಿ ಪತಿಗೆ ಶುಭ ತನ್ನ ಪ್ರಿಯಕರನನ್ನ ತನ್ನ ಜೂನಿಯರ್ ಅಂತ ಪರಿಚಯ ಮಾಡಿಕೊಟ್ಟಿದ್ಲು. ತನ್ನ ಲವರ್ ಪಕ್ಕದಲ್ಲೇ ನಿಂತಿದ್ರು ಶುಭ ಸ್ಮೈಲ್ ಮಾಡ್ತಾ ಭಾವಿ ಗಂಡನ ಜೊತೆ ಫೋಟೋಗೆ ಪೋಸ್ ಕೊಡ್ತಿದ್ಲು. ಇದನ್ನ ನೋಡಿದ ಅರುಣ್ಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗಿತ್ತು. ಎಂಗೇಜ್ಮೆಂಟ್ ಮುಗಿಯುವಷ್ಟರಲ್ಲಿ ಮಧ್ಯಾಹ್ನ 2 ಗಂಟೆಯಾಗಿತ್ತು. ಮನೆ ತುಂಬಾ ರಿಲೇಟಿವ್ಸ್ ಇದ್ದ ಕಾರಣ ಶುಭ ಹೊರಗೆ ಕಾಲಿಡೋದಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ಸಂಜೆ 5 ಗಂಟೆ ಸುಮಾರಿಗೆ ಹೊರಗೆ ಬಂದ ಶುಭ ಸೀದಾ ಅರುಣ್ ಮನೆಗೆ ಬಂದಿದ್ಲು. ಹೀಗೆ ಬಂದವಳು, ನೀನಿಲ್ಲದೆ ನಾನಿರೋದಿಲ್ಲ, ಹೀಗಾಗಿ ನಮ್ಮ ಪಾಲಿಗೆ ವಿಲನ್ ಆಗಿ ಬಂದಿರೋ ಗಿರೀಶ್ನ ಕೊಂದು ಬಿಡೋಣ ಅಂತ ಶುಭ ಪ್ಲಾನ್ ಹಾಕಿದ್ಲು. ಯಾರಾದ್ರೂ ಸುಪಾರಿ ಕಿಲ್ಲರ್ ಇದ್ರೆ ನೋಡು, ನಾನೇ ದುಡ್ಡು ಕೊಡ್ತೀನಿ, ಗಿರೀಶ್ನ ಎಲ್ಲಿಗೆ ಬೇಕಾದ್ರೂ ನಾನು ಕರ್ಕೊಂಡು ಬರ್ತೀನಿ ಅಂತ ಅಂದಿದ್ಲು. ಹೀಗಾಗಿ ಅರುಣ್ ತನ್ನ ದೊಡ್ಡಪ್ಪನ ಮಗ ದಿನಕರ್ ಹತ್ರ ತನ್ನ ಲವ್ ವಿಚಾರವನ್ನ ಹೇಳ್ಕೊಂಡಿದ್ದ. ಯಾರಾದ್ರೂ ಕೊಲೆ ಮಾಡೋರು ಇದ್ರೆ ಹೇಳು ಅಂತ ಕೇಳ್ಕೊಂಡಿದ್ದ. ಇದಕ್ಕೆ ಯೋಚನೆ ಮಾಡಿದ ದಿನಕರ್, ವೆಂಕಟ್ ಅಂತ ಒಬ್ಬ ಇದ್ದಾನೆ, ನಾವು ಕೊಲೆ ಮಾಡ್ತೀವಿ, ಆದ್ರೆ ಎಲ್ಲೂ ನಮ್ಮ ಹೆಸರು ಬರದಂತೆ ನೋಡ್ಕೋಬೇಕು, ಇದಕ್ಕೆ ನಿನ್ನದೇ ಜವಾಬ್ದಾರಿ ಅಂತ ಅಂದಿದ್ದ. ಅಲ್ಲದೆ ಇದಕ್ಕೆ ನೀನು ಓಕೆ ಅಂದ್ರೆ ಅವನನ್ನ ಸಾಯಿಸ್ತೀವಿ ಅಂತಾನು ಅಂದಿದ್ದ. ಇತ್ತ ಗಿರೀಶ್ ಕತೆ ಮುಗಿಸೋಕೆ ಶುಭಾನೆ ಬ್ಲೂ ಪ್ರಿಂಟ್ ನ ರೆಡಿ ಮಾಡಿದ್ಲು. ಕೋರಮಂಗಲದ HAL ರಸ್ತೆಯಲ್ಲಿ ತುಂಬಾ ಮರಗಳಿದ್ವು. ಆಗಿನ ಕಾಲಕ್ಕೆ ಅದು ಕಾಡು ಪ್ರದೇಶ.
ಗಿರೀಶ್ ಕೊಲೆಗೆ ಅದೇ ಒಳ್ಳೆ ಜಾಗ, ನಾನು ಅಲ್ಲಿಗೆ ಗಿರೀಶ್ನ ಕರ್ಕೊಂಡು ಬರ್ತೀನಿ, ಅಲ್ಲಿ ವಿಮಾನಗಳು ಟೇಕ್ ಆಫ್ ಹಾಗೂ ಲ್ಯಾಂಡಿಂಗ್ ಆಗೋದನ್ನ ನೋಡ್ಕೊಂಡು ನಿಂತಿರ್ಬೇಕಾದ್ರೆ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡಿ ಕೊಂದು ಬಿಡಿ ಅಂತ ಶುಭಾನೆ ಪ್ಲಾನ್ ಹಾಕಿದ್ಲು. ಅಲ್ಲಿಗಾಗ್ಲೇ ಶುಭಾಗೂ ಗಿರೀಶ್ಗೂ ಎಂಗೇಜ್ಮೆಂಟ್ ಆಗಿ ಕೇವಲ 3 ದಿನವಷ್ಟೇ ಆಗಿತ್ತು. 2003ರ ಡಿಸೆಂಬರ್ 3ರಂದು ಗಿರೀಶ್ಗೆ ಫೋನ್ ಮಾಡಿದ್ದ ಶುಭ ಹೊರಗೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಕೇಳಿದ್ಲು. HAL airport ಹತ್ರ ವಿಮಾನಗಳನ್ನ ನೋಡ್ಕೊಂಡು ಬರೋಣ ಅಂತ ಅಂದಿದ್ಲು. ಅಲ್ಲದೆ ರೆಸ್ಟೋರೆಂಟ್ ನಲ್ಲಿ ಊಟಕ್ಕೆ ಹೋಗೋಣ, ಸಂಜೆ ಸಿನಿಮಾ ನೋಡ್ಕೊಂಡು ಮನೆಗೆ ಬರೋಣ ಅಂತ ಶುಭಾನೆ ಲಾಂಗ್ ಡೇನ ಶೆಡ್ಯೂಲ್ ಪ್ಲಾನ್ ಹಾಕಿದ್ಲು. ಇದಕ್ಕೆ ಗಿರೀಶ್ ಕೂಡ ಸರಿ ಅಂದಿದ್ದ. ಅಂದುಕೊಂಡಂತೆ ಸ್ಪಾಟ್ಗೆ ಬಂದ ಶುಭ ಗಿರೀಶ್ ಮುಖ ನೋಡ್ತಾ ಯಾರೂ ಇಲ್ಲದ ಕಡೆ ಹೋಗೋಣ ಅಂತ ಅಂದಿದ್ಲು. ಹೀಗೆ ಕೇಳಿದವಳು ಗಿರೀಶ್ನ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಿದ್ದಂತೆ ದಿನಕರ್ ಹಾಗೂ ವೆಂಕಟ್ ಹಿಂದೆಯಿಂದ ಬಂದು ಗಿರೀಶ್ ಮೇಲೆ ಅಟ್ಯಾಕ್ ಮಾಡಿದ್ರು. ಕಬ್ಬಿಣದ ರಾಡ್ನಿಂದ ಗಿರೀಶ್ ತಲೆ ಮೇಲೆ ಹೊಡೆದು ಅಲ್ಲಿಂದ ಪರಾರಿಯಾಗಿದ್ರು. ಇತ್ತ ಶುಭ ಮೊಸಳೆ ಕಣ್ಣೀರು ಹಾಕ್ತಾ ಹೆಲ್ಪ್ ಮಾಡಿ ಅಂತ ರಸ್ತೆಗೆ ಬಂದು ಗೋಳಾಡಿದ್ಲು. ನನ್ನ ಭಾವಿ ಗಂಡನ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಅಂತಿದ್ದಂತೆ ಕೆಲವರು ಬಂದು ಗಿರೀಶ್ನ ಆಸ್ಪತ್ರೆಗೆ ಸಾಗಿಸೋಕೆ ಹೆಲ್ಪ್ ಮಾಡಿದ್ರು. ಆದ್ರೆ ಡಾಕ್ಟರ್ಗಳು ಗಿರೀಶ್ ಬರೋ ಮಾರ್ಗ ಮಧ್ಯದಲ್ಲೇ ಸತ್ತೋಗಿದ್ದಾನೆ ಅಂತ ಕನ್ಫರ್ಮ್ ಮಾಡಿದ್ರು. ಇದರಿಂದ ಗೋಳಾಡಿದ್ದ ಶುಭ ಗಿರೀಶ್ ಫ್ಯಾಮಿಲಿ ಹಾಗೂ ತನ್ನ ಫ್ಯಾಮಿಲಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ಲು. ಗಿರೀಶ್ ಪೋಷಕರು ನಮಗೆ ಅನುಮಾನ ಇದೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಇತ್ತ ಆಸ್ಪತ್ರೆಗೆ ಬಂದು ಶುಭ ಸ್ಟೇಟ್ಮೆಂಟ್ ನ ಪಡ್ಕೊಂಡಿದ್ದ ಪೊಲೀಸರು ಪೋಸ್ಟ್ ಮಾರ್ಟಮ್ ಮುಗಿಸಿ ರಿಪೋರ್ಟ್ ಬರೋವರೆಗೂ ಸುಮ್ಮನಿದ್ರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ತಿದ್ದಂತೆ ಅಖಾಡಕ್ಕೆ ಇಳಿದ ಪೊಲೀಸರು ಶುಭಾಳ ಫೋನ್ ಕಾಲ್ ಡೀಟೇಲ್ಸ್ ನ ಚೆಕ್ ಮಾಡಿದ್ರು. ಈ ವೇಳೆ ಅರುಣ್ ಹಾಗೂ ಶುಭ ನಡುವೆ 66 ಇನ್ಕಮಿಂಗ್ ಹಾಗೂ ಔಟ್ಗೋಯಿಂಗ್ ಕಾಲ್ಸ್ ನ ಡೀಟೇಲ್ಸ್ ನ ನೋಡಿ ಅನುಮಾನಗೊಂಡಿದ್ರು. ಇತ್ತ ಶುಭಾಗೆ ಸಣ್ಣ ಸುಳಿವು ನೀಡದ ಪೊಲೀಸರು ಕಾಲೇಜಿನಲ್ಲಿ ಅರುಣ್ನ ಇನ್ವೆಸ್ಟಿಗೇಷನ್ ಅಂತ ಕರ್ಕೊಂಡು ಬಂದಿದ್ರು. ಶುಭ ನನ್ನ ಸೀನಿಯರ್, ನನಗೆ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ತಿದ್ಲು, ಇಷ್ಟು ಬಿಟ್ರೆ ನಮ್ಮಿಬ್ಬರ ನಡುವೆ ಏನೂ ಇಲ್ಲ ಅಂತ ಆಗ ಅರುಣ್ ಹೇಳಿದ್ದ. ಇಷ್ಟಕ್ಕೆ ಪೊಲೀಸರು ಸುಮ್ಮನಾಗಿದ್ರೆ ಅವರು ಪೊಲೀಸರು ಹೇಗಾಗ್ತಾರೆ ಹೇಳಿ. ಆಗ್ಲೇ ಕಾಲೇಜಿನಲ್ಲಿ ಒಂದಷ್ಟು ಹುಡುಗರು ಇವರಿಬ್ಬರ ನಡುವಿನ ಲವ್ ಕಹಾನಿಯನ್ನ ಬಾಯ್ಬಿಟ್ಟಿದ್ರು. ಅಲ್ಲಿಗೆ ಈ ಕೇಸಲ್ಲಿ ಏನೋ ಮುಚ್ಚಿಡ್ತಿದ್ದಾರೆ ಅಂತ ಅನುಮಾನಗೊಂಡ ಪೊಲೀಸರು ಅರುಣ್ಗೆ ಪೊಲೀಸ್ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು. ಪೊಲೀಸರ ಟ್ರೀಟ್ಮೆಂಟ್ಗೆ ಅರುಣ್ ನವರಂಧ್ರಗಳಲ್ಲಿ ನೀರು ಸೋರೋಕೆ ಶುರುವಾಗಿತ್ತು. ಆಗಿನ ಕಾಲಕ್ಕೆ ಬೆಂಗಳೂರು ಪೊಲೀಸರು ಅಂದ್ರೆ ಕ್ರಿಮಿನಲ್ಗಳ ಚಡ್ಡಿ ಒದ್ದೆಯಾಗ್ತಿತ್ತು. ಇವತ್ತಿಗೂ ಪೊಲೀಸರು ಹಾಗೆ ಇದ್ದು ಕೆಲ ರಾಜಕೀಯ ಒತ್ತಡಗಳಿಂದ ಅವರು ನೆಟ್ಟಗೆ ಡ್ಯೂಟಿ ಮಾಡೋಕೆ ಆಗ್ತಿಲ್ಲ ಅಷ್ಟೇ. ಇನ್ನು ಅರುಣ್ನ ಪೊಲೀಸರು ಬೆಂಡೆತ್ತಿದ್ದಂತೆ ನಿಜವನ್ನ ಬಾಯ್ಬಿಟ್ಟಿದ್ದ. ಇಬ್ರು ಲವ್ ಮಾಡ್ತಿದ್ವಿ, ಅವಳಿಗೆ ಮದುವೆ ಫಿಕ್ಸ್ ಆಗಿತ್ತು, ಆಮೇಲೆ ಏನೆಲ್ಲ ಆಯ್ತು ಅಂತ ಎಳೆ ಎಳೆಯಾಗಿ ಪೊಲೀಸರ ಮುಂದೆ ಅರುಣ್ ಬಾಯಿ ಬಿಟ್ಟಿದ್ದ. ವಿಷಯ ತಿಳಿತಿದ್ದಂತೆ ಪೊಲೀಸರು ಶುಭಾನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಪ್ರಶ್ನೆ ಮಾಡಿದ್ರು. ಆದ್ರೆ ಆರಂಭದಲ್ಲಿ ಶುಭಾರಂಭ ಮಾಡಿದ್ರು ಅರುಣ್ ನಿಜ ಬಾಯಿ ಬಿಟ್ಟ ವಿಷಯ ಪೊಲೀಸರು ಹೇಳ್ತಿದ್ದಂತೆ ಬೇರೆ ದಾರಿ ಇಲ್ಲದೆ ಇವಳ ಆಂಗಲ್ ವರ್ಷನ್ ಕಥೆಯನ್ನು ಬಾಯಿ ಬಿಟ್ಟಿದ್ಲು. ಆ ಬಳಿಕ ಕೊಲೆಗೆ ಸಹಾಯ ಮಾಡಿದ್ದ ದಿನಕರ್ ವೆಂಕಟ್ನು ಕಂಬಿ ಹಿಂದೆ ನೂಕಿದ್ರು. 2004ರ ಜನವರಿ 25ರಂದು ಪೊಲೀಸರು ಶುಭಾನ ಅರೆಸ್ಟ್ ಮಾಡಿದ್ರು. ಇದಾದ 4 ವರ್ಷಕ್ಕೆ ಅಂದ್ರೆ ಡಿಸೆಂಬರ್ 19, 2007ರಂದು ಕೇಸ್ನ ತನಿಖೆ ಶುರುವಾಗಿತ್ತು. 2010ರ ಮೇ 17ರಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಇವಳಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಜುಲೈ 15, 2010ರಂದು ಜೀವಾವಧಿ ಶಿಕ್ಷೆ ಹೊರತುಪಡಿಸಿ ಗಿರೀಶ್ ಕೊಲೆ ಪ್ರಕರಣದಲ್ಲಿ ಸಾಕ್ಷಿ ನಾಶ ಮಾಡಿದ್ದಕ್ಕಾಗಿ ಶುಭಾಗೆ 3 ವರ್ಷ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಇದಾದ ಬಳಿಕ ಶುಭ ಹೈಕೋರ್ಟ್ ಮೆಟ್ಟಿಲೇರಿದ್ಲು.
ಆದ್ರೆ ಜುಲೈ 25, 2010ರಂದು ಶುಭಾಗೆ ಕರ್ನಾಟಕ ಹೈಕೋರ್ಟ್ ಜಾಮೀನು ನಿರಾಕರಣೆ ಮಾಡಿತ್ತು. ಅಲ್ಲದೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಕೊಟ್ಟ ತೀರ್ಪನ್ನೇ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಇದಾದ 4 ವರ್ಷ ಅಂದ್ರೆ ಆಗಸ್ಟ್ 11, 2014ರಲ್ಲಿ ಸುಪ್ರೀಂ ಕೋರ್ಟ್ ಶುಭಾಗೆ ಜಾಮೀನು ಮಂಜೂರು ಮಾಡಿತ್ತು. ಆದ್ರೆ ಇವಳ ಕರ್ಮದ ಕೊಡ ಇದೀಗ ತುಂಬಿ ಹೋಗಿತ್ತು. ಹೀಗಾಗಿ Supreme Court ring road Shubha alias Shubha Shankar ನಾರಾಯಣ್ಗೆ ಇದೀಗ ಜೀವಾವಧಿ ಶಿಕ್ಷೆಯನ್ನ ಕಾಯಂ ಮಾಡಿದೆ. ಸೋಮವಾರ ತೀರ್ಪು ಪ್ರಕಟಿಸಿದ ಸರ್ವೋಚ್ಚ ನ್ಯಾಯಾಲಯ ಶುಭಾ ಕೇಸಲ್ಲಿ 4 ಜನ ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಆದೇಶಿಸಿದೆ. ಕರ್ಮ ಯಾರನ್ನು ಬಿಡೋದಿಲ್ಲ ಅನ್ನೋದಕ್ಕೆ ಶುಭಾನೇ ಬೆಸ್ಟ್ ಎಕ್ಸಾಂಪಲ್. ದೇವರಿಗೆ ಹೆದರದಿದ್ರು ಕರ್ಮಕ್ಕೆ ಹೆದರಬೇಕು ಅನ್ನೋ ಮಾತಿದೆ. ಯಾಕಂದ್ರೆ ಕರ್ಮ ಬರೋದು ತಡವಾದ್ರೂ ಅದು ವಾಪಸ್ ಬಂದೇ ಬರುತ್ತೆ ಅನ್ನೋದು ಮಾತ್ರ ಸತ್ಯ. ಸದ್ಯ ಶುಭ ಕೇಸಲ್ಲೂ ಇದೇ ಆಗಿದ್ದು, ಇವಳ ಸೋಗಲಾಡಿತನಕ್ಕೆ ಅಮಾಯಕನೊಬ್ಬ ಕೊಲೆಯಾಗಿ ಹೋಗಿದ್ದ. ಇತ್ತ ಶುಭಾಳ ಕ್ರೂರತ್ವಕ್ಕೆ 4 ಫ್ಯಾಮಿಲಿಗಳಲ್ಲಿ ಶುಭಗಳಿಗೆಗಳೇ ಇಲ್ಲದಂತಾಗಿದೆ. ಇನ್ನು ಆಗಿನ ಕಾಲದಲ್ಲಿ ಕ್ರೈಮ್ ಡೈರಿಯಲ್ಲಿ ರವಿ ಬೆಳಗೆರೆ, ಕ್ರೈಮ್ ಸ್ಟೋರಿಯಲ್ಲಿ ಬಾಲಕೃಷ್ಣ ಕಾಕತ್ಕರ್ ಇವಳ ಜನ್ಮವನ್ನ ಜಾಲಾಡಿದ್ರು. ಯಾಕಂದ್ರೆ ಆಗಿನ ಕಾಲಕ್ಕೆ ಇದೊಂದು ಸೆನ್ಸೇಷನಲ್ ಕೇಸ್ ಆಗಿತ್ತು. ಇತ್ತೀಚಿನ ದಿನಗಳಲ್ಲಿ ಇಂತಹ ಕೇಸ್ಗಳು ದಿನಕ್ಕೆ 10-20 ನಡೀತಿದ್ರು. ಈ ಕೇಸ್ ಮಾತ್ರ ಒಂದು ಕಾಲಕ್ಕೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ಇದೀಗ ಪ್ರಕರಣ ನಡೆದ 22 ವರ್ಷಗಳ ಬಳಿಕ ಇವಳ ಕೇಸ್ಗೆ ಸುಪ್ರೀಂ ಕೋರ್ಟ್ ಶುಭಂ ಕಾರ್ಡ್ ಹಾಕಿದ್ದು, ಇವಳ ಅಳಿದುಳಿದ ಯೌವನವನ್ನ ಜೈಲು ಗೋಡೆಗಳ ಮಧ್ಯೆ ಸವೆಸಬೇಕಿದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.